ಇವತ್ತು ಕೃಷ್ಣ ಜನ್ಮಾಷ್ಟಮಿ ಆಗಿರೋದ್ರಿಂದ ನಮ್ಮ ಯೋಗ ಕ್ಲಾಸಲ್ಲಿ ಒಂದು function ಇಟ್ಕೊಂಡಿದ್ದಾರೆ. ಮೊನ್ನೆ ಏನೇನೋ ಕಾಂಪಿಟೇಷನ್ ಮಾಡಿದ್ರು, ಅದಕ್ಕೆಲ್ಲ ಪ್ರೈಸ್ ಕೊಡ್ತಾ ಇದ್ದಾರೆ.
Last group ಒಂದು next third category. So drawing competition ಎಲ್ಲ ಕ್ಯಾಟಗರೀಸ್ಗೂ ಇತ್ತು. First place Neetu. Next Vishnu Nidhi, Vishnu Nidhi second place. Varsha third place. Varsha. ದೊಡ್ಡವರು ಇವರು ಕಾಪಿ ಹೊಡೆದು ಗೆದ್ದಿದ್ದಾರೆ. ಅಂದ್ರೂ ಸಹ ಪರವಾಗಿಲ್ಲ ಅಂತ ಕೊಟ್ಟಿದ್ದೀವಿ ಅವ್ರಿಗೆ. ಪಾರ್ಟಿಸಿಪೇಟ್ ಮಾಡಿದಾರಲ್ಲ, ಹಂಗಾಗಿ. ಸೊ ಇಂಟೆನ್ಷನ್ ಅಂದ್ರೆ ಎಲ್ಲರೂ ಜೊತೆಗೆ ಸೇರ್ಲಿ, ಎಲ್ಲರೂ ಕಾಂಪೀಟ್ ಮಾಡ್ಲಿ, ಬರೀ ಮಕ್ಕಳಿಗೆ ಅಂತ ಏನಾದ್ರೂ ಇಲ್ಲ ಕಾಂಪಿಟೇಷನ್.
ಪ್ರೈಸಸ್ ಎಲ್ಲ ಎಲ್ರಿಗೂ ಕೊಟ್ಟಾದಮೇಲೆ ನೆಕ್ಸ್ಟ್ ಮಕ್ಕಳದ್ದು ಡ್ಯಾನ್ಸ್ ಇತ್ತು. ಇಲ್ಲಿ ನನ್ನ ಮಗ ಕರೆಕ್ಟಾಗಿ ವಿಡಿಯೋ ಮಾಡೋದಕ್ಕೆ ಬಿಡ್ತಾ ಇಲ್ಲ, ಹಾಗಾಗಿ ನನಗೆ ಫುಲ್ಲಾಗಿ ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಮೊಬೈಲ್ ಕಿತ್ಕೊಳ್ತಾ ಇದ್ದ, ಸುಮ್ಮನೆ ಕೂತ್ಕೊಳ್ತಾ ಇರಲಿಲ್ಲ. ಅವನನ್ನು ಕೃಷ್ಣನ ಡ್ರೆಸ್ ಹಾಕ್ಸ್ಬಿಟ್ಟು ಕರ್ಕೊಂಡು ಹೋಗಿದ್ದೆ. ಸೊ ಇಲ್ಲಿ ಚಿಕ್ಕ ಮಕ್ಕಳು ಬೆಣ್ಣೆ ಕದ್ದ ನಮ್ಮ ಕೃಷ್ಣಗೆ ಡ್ಯಾನ್ಸ್ ಮಾಡ್ತಾ ಇದ್ದಾರೆ.
ಅಮ್ಮ ನಾನು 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 ಅಮ್ಮ ನಾನು ದೇವರಾಣೆ ಬೆಣ್ಣೆ ಕದಿರಮ್ಮ. ಅಮ್ಮ ನಾನು ದೇವರಾಣೆ ಬೆಣ್ಣೆ ಕದಿರಮ್ಮ.
ಪೋಪು ಹೋಗೋಣ ಬಾರೋ ರಂಗ, ಪೋಪು ಹೋಗೋಣ ಬಾರೋ ಕೃಷ್ಣ, ಪೋಪು ಹೋಗೋಣ ಬಾರೋ ರಂಗ.
ನೆಕ್ಸ್ಟ್ ಇವರು ವೀಣೆನ ನುಡಿಸ್ತಾ ಇದ್ದಾರೆ ಇಲ್ಲಿ. ಆಮೇಲೆ ಚಿಕ್ಕ ಮಕ್ಕಳು ಭರತನಾಟ್ಯಂ ಇತ್ತು. ಚಿಕ್ಕ ಮಕ್ಕಳದ್ದು ಭರತನಾಟ್ಯ ಅಂದರೆ ನಂಗೆ ತುಂಬ ಇಷ್ಟ. ಮಕ್ಕಳು ಪಾಪ ಪುಟ್ಟ ಪುಟಾಣಿ, ಅವಾಗೇನು ಗೊತ್ತಿರಲ್ಲ, ಅವ್ರು ಏನು ಹೇಳ್ಕೊಟ್ಟಿರ್ತಾರೆ ಡ್ಯಾನ್ಸ್ ಆ ಥರ ಮಾಡ್ತಾ ಇರ್ತಾರೆ. ಚೆನ್ನಾಗಿ ಎಕ್ಸ್ಪ್ರೆಷನ್ ಕೊಟ್ಟು ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು.
खेवैया, तुमसे बड़ा कहाँ कौन कन्हैया। श्री कृष्ण गोविंद हरे मुरारे, हे नाथ नारायण वासुदेवा। श्री कृष्ण गोविंद हरे मुरारे, हे नाथ नारायण वासुदेवा। देवकी नंदन तुमको वंदन, रखते सबकी लाज, सबके स्वामी अंतर्यामी पूरन कीजे काज।
ಅದಾದಮೇಲೆ ಇಲ್ಲಿ ಮಕ್ಕಳು ಕೃಷ್ಣನ ಹಾಡು ಹೇಳ್ತಾ ಇದ್ರು. ಇವತ್ತು ಕೃಷ್ಣ ಜನ್ಮಾಷ್ಟಮಿ ಆಗಿರೋದ್ರಿಂದ ಫುಲ್ function ಎಲ್ಲ ಕೃಷ್ಣನ ಬಗ್ಗೆನೇ, ಕೃಷ್ಣನ ಹಾಡುಗಳೇ ಇದ್ವು.
ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ, ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ. ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ, ಜನ ವಿಮೋಚನ ಕೃಷ್ಣ ಜನ್ಮ.
ನೆಕ್ಸ್ಟಲ್ಲಿ ಭಜನೆ ಮಾಡ್ತಾಯಿದ್ರು, ಅವ್ರು ಹೇಳ್ತಾಯಿದ್ರು, ಅದನ್ನು ನಾವು ಮತ್ತೆ ರಿಪೀಟ್ ಮಾಡ್ತಾಯಿದ್ವಿ. ಇಲ್ಲಿ ನನ್ನ ಮಗನ ನೋಡಿ ಹೆಂಗೆ ನಿಂತಿದ್ದಾನೆ, ಎಲ್ಲ ಕಿತ್ತು ಹಾಕೊಂಡಿರೋದು ಹಾಕಿರೋದನ್ನ. ಇದಿಷ್ಟು ಇವತ್ತು ಕೃಷ್ಣ ಜನ್ಮಾಷ್ಟಮಿ function. ನೆಕ್ಸ್ಟು ಕೃಷ್ಣನ್ ಕೂರಿಸಿದ್ರು ಅಲ್ಲಿ, ಮಾಮಂಗಳಾರತಿ ಎಲ್ಲ ಮಾಡಿದ್ರು. ಬಟ್ ಅದನ್ನ ನಂಗೆ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಇದು ನನ್ನ ಮಗ ಪುಟ್ಟ ಬಾಲಕೃಷ್ಣ.
ರಕ್ಷಾಂ ಧಾರಯಾಮಿ.